ಹಾಯ್, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸಂಚಿಕೆಯಲ್ಲಿ ನಾನು ಬಹಳ ಪ್ರಮುಖವಾಗಿ ಕುವೆಂಪುರವರ ಚಿಕ್ಕ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಮಗೆ ಚಿಕ್ಕ ಪರಿಚಯವನ್ನು ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀವೆಲ್ಲರೂ ಕೂಡ ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ನಾನು ಇವತ್ತಿನ ಅಧಿವೇಶನವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನೋಡಿ, ನಾನಿವತ್ತು ಬಹಳ ವಿಶೇಷವಾಗಿ ಕುವೆಂಪುರವರ ಒಂದು ಚಿಕ್ಕ ಪರಿಚಯವನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಕೆ.ವಿ. ಪುಟ್ಟಪ್ಪ ಅಂತ ಅವರ ಹೆಸರಿರುವಂಥದ್ದು. ಕುವೆಂಪು ಅಂತ ನಾವು ಅವ್ರನ್ನ ಕರಿತೇವೆ. ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ ಎಂದೇ ಪ್ರಸಿದ್ಧರಾದಂತಹ ಕುವೆಂಪುರವರು. ಇವರು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಹಿರೇಕೂಡ್ಗಿ ಅಂತ ಒಂದು ಅವರ ಅಮ್ಮನ ಮನೆಯಲ್ಲಿ ಅವರು ಹುಟ್ಟಿರುವಂಥದ್ದು. ಆದರೆ ಕುಪ್ಪಳಿಯವರೇ ಆಗಿರೋದ್ರಿಂದಾಗಿ, ಅವರು ಅವರ ತಂದೆಯ ಬಾಲ್ಯದಿಂದ ಕುಪ್ಪಳಿಯವರೇ ಆಗಿರೋದ್ರಿಂದಾಗಿ ಕುಪ್ಪಳಿ ಅನ್ನುವಂಥದ್ದನ್ನು ಸೇರಿಸ್ಕೊಂಡ್ರು ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳ್ಬೋದು. 1904 ಡಿಸೆಂಬರ್ 29ರಲ್ಲಿ ಇವರು ಜನನ ಆಗ್ತಾರೆ. 1904 ಮತ್ತು ಡಿಸೆಂಬರ್ 29. ಯಾಕೆಂದ್ರೆ ಈ ದಿನಾಂಕವನ್ನು ನಾವು ವಿಶ್ವ ಮಾನವ ದಿನಾಚರಣೆ ಅಂತೇಳಿ ಆಚರಣೆ ಮಾಡುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಕುವೆಂಪುರವರು ಕನ್ನಡ ಸಾರಸ್ವತ ಲೋಕದ ಅತ್ಯಂತ ಪ್ರಸಿದ್ಧರಾದಂತಹ ಅಗ್ರಗಣ್ಯ ಕವಿಗಳಲ್ಲಿ ಒಬ್ಬರು. ಇವರು ಬರೆದಂತಹ ಕೃತಿಗಳು ಸಾಕಷ್ಟು ಸಾಕಷ್ಟು ಕೃತಿಗಳನ್ನು ಇವರು ಬರೆದಿದ್ದಾರೆ. ಹಾಗಾದರೆ ಕುವೆಂಪು ಕವಿ ಮನೆಯನ್ನು ನಾವು ನೋಡ್ತಾ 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 ನಾವು ಕುವೆಂಪುರವರ ಒಂದು ಚಿಕ್ಕ ಪರಿಚಯವನ್ನು ಮಾಡಿಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ನೋಡಿ, ಕುವೆಂಪುರವರು ಶ್ರೀರಾಮಾಯಣ ದರ್ಶನಂ ಎನ್ನುವಂಥ ಒಂದು ಮೇರು ಕೃತಿಯನ್ನ ಬರೀತಾರೆ. ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕುತ್ತೆ, ಪಂಪ ಪ್ರಶಸ್ತಿ ದೊರಕುತ್ತೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಈ ಒಂದು ಕೃತಿಗೆ ದೊರಕುತ್ತೆ. ಇನ್ನು ಕುವೆಂಪುರವರ ಅತ್ಯಂತ ಪ್ರಸಿದ್ಧವಾದಂತಹ ಕಾದಂಬರಿಗಳು ಎರಡು, ಒಂದು ಕಾನೂರು ಹೆಗ್ಗಡತಿ ಅನ್ನುವಂಥದ್ದು, ಇನ್ನೊಂದು ಮಲೆಗಳಲ್ಲಿ ಮದುಮಗಳು. ಹಾಗೆಯೇ ಅವರ ಆತ್ಮಕಥೆ ಅದು ನೆನಪಿನ ದೋಣಿಯಲ್ಲಿ ಅನ್ನುವಂಥದ್ದು. ಸಾಕಷ್ಟು ಕೃತಿಗಳನ್ನು ಬರೆದಿದ್ದಾರೆ. ಸನ್ಯಾಸಿ ಮತ್ತು ಇತರ ಕಥೆಗಳು, ಕದರಡಿಕೆ, ಪ್ರೇಮ ಕಾಶ್ಮೀರ, ತಪೋನಂದನ, ಹೀಗೆ ಅವರು ಬರೆದಿರುವಂತಹ ಕೃತಿಗಳು ಸಾಕಷ್ಟು. ಬೆರಳಿಗೆ ಕೊರಳು, ಬಲಿದಾನ, ಪಕ್ಷಿಕಾಶಿ ಮತ್ತು ಕೊನೆಯ ತೆನೆ, ವಿಶ್ವಮಾನವ ಸಂದೇಶ ಅನ್ನುವಂಥದ್ದು, ಷಷ್ಠಿ ನಮನ, ಕೊಳಲು ಬಹಳ ಮುಖ್ಯವಾದದ್ದು ನಮ್ಮ ಈ ಕೊಳಲು ಅನ್ನುವಂತಹ ಕವನ ಸಂಕಲನದಿಂದ ಜೈ ಭಾರತ ಜನನಿಯ ತನುಜಾತೆ ಎನ್ನುವಂತಹ ಒಂದು ನಾಡಗೀತೆಯನ್ನ ಆರಿಸಿಕೊಳ್ಳಲಾಗಿದೆ. ಅದೇ ರೀತಿ ಕಲಾ ಸುಂದರಿ ನೋಡಿ, ಇವರ ಮೊದಲನೆಯ ಕತೆ ಅಮಲನ ಕತೆ, ಕಿಂದರಿ ಜೋಗಿ ಮಕ್ಕಳಿಗಾಗಿ ಬರೆದುವಂಥದ್ದು. ಆಮೇಲೆ ವಾಲ್ಮೀಕಿ ರಾಮಾಯಣ ಅನ್ನುವಂಥ ಪ್ರಸಿದ್ಧ ಕೃತಿಗಳನ್ನು ಬರೆದ್ರು. ಹಾಗೆಯೇ ವಿವೇಕಾನಂದರ ಜೀವನ ಚರಿತ್ರೆಯನ್ನು ಅದ್ಭುತವಾಗಿ ಬರೆದಿದ್ದಾರೆ, ಅದನ್ನ ನಾವು ಗಮನಿಸಬಹುದಾಗಿದೆ. ಇನ್ನೊಂದು ಬಹಳ ವಿಶೇಷ ಇವ್ರದ್ದು ಅಂತಂದ್ರೆ ಮಂತ್ರ ಮಾಂಗಲ್ಯ ಅನ್ನುವಂಥದ್ದು. ನೋಡಿ, ಒಂದು ಹೊಸ ರೀತಿಯ ಮದುವೆಯ ಸರಳ ವಿಧಾನವನ್ನ ಪರಿಚಯಿಸಿದವರು ಕುವೆಂಪುರವರು. ಇದು ಕೇವಲ ಬರೆದಿದ್ದಲ್ಲ, ಪ್ರಾಯೋಗಿಕವಾಗಿ ಅಂತರ್ಜಾತೀಯ ವಿವಾಹಕ್ಕೆ ಮನ್ನಣೆಯನ್ನ ಕೊಟ್ಟಂತವರು ಕುವೆಂಪುರವರು. ಹೀಗೆ ಒಂದು ಹೊಸ ಸಾಂಪ್ರದಾಯಿಕವಾದಂತಹ ಹೊಸ ವೈಚಾರಿಕ ಪ್ರಜ್ಞೆಯನ್ನ ಮೂಡಿಸಿಕೊಳ್ಳುವಂತಹ ಹೆಜ್ಜೆಯನ್ನು ಇಡ್ತಾರೆ. ನೋಡಿ, ಶೂದ್ರ ತಪಸ್ವಿ ಅತ್ಯಂತ ಪ್ರಸಿದ್ಧವಾದಂತಹ ನಾಟಕ. BM Shri ಅವರು ಕೂಡ ಈ ಶೂದ್ರ ತಪಸ್ವಿಯನ್ನ ಕಂಡು ಹೊಗಳ್ತಾರಂತೆ. ಮಹಾರಾತ್ರಿ, ಮಲೆನಾಡಿನ ಚಿತ್ರಗಳು, ಬಲಿದಾನ, ಅನಿಕೇತನ, ವಿಭೂತಿ ಪೂಜೆ, ಅಗ್ನಿಹಂಸ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಹೀಗೆ ಸಾಕಷ್ಟು ಕೃತಿಗಳನ್ನ ನಾವು ಬರೆದಿರುವಂತದ್ದನ್ನ ನೋಡ್ತೀವಿ. ನೋಡಿ, ಹಿರೇಕೂಡಿಗೆಯಲ್ಲಿ ಹುಟ್ಟಿದ್ರು ಅನ್ನುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಹಿರೇಕೂಡಿಗೆಯಲ್ಲಿ ಕುವೆಂಪುರವರು ಹುಟ್ಟಿದ್ರು ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ ಅಂತ. ಹಾಗಾಗಿ ಒಂದು ಹಾಗೇನೆ ಅವರು ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಆಮೇಲೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಮತ್ತು ಅಲ್ಲೇ ಅವರು ಏನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿಯೇ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ, ಕುಲಪತಿಗಳಾಗಿ, ಹೀಗೆ ಎಲ್ಲ ರೀತಿಯ ಹುದ್ದೆಯನ್ನು ಅಲ್ಲಿ ಅಲಂಕರಿಸ್ತಾರೆ ಅನ್ನುವಂಥದ್ದು. ಇವರು ಸಾಕಷ್ಟು ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಆತ್ಮಕಥೆ, ಜೀವನ ಚರಿತ್ರೆ, ಮಹಾಕಾವ್ಯ, ಹೀಗೆ ಪ್ರಕೃತಿಯ ವಿಚಾರಕ್ಕೆ, ಆಧ್ಯಾತ್ಮಿಕ ವಿಚಾರಕ್ಕೆ, ದೇಶ ಪ್ರೇಮದ ವಿಚಾರಕ್ಕೆ ಈ ರೀತಿ ಸಾಕಷ್ಟು ಕೃತಿಗಳನ್ನು ಬರೆದಿರುವಂಥದ್ದನ್ನು ನಾವು ಗಮನಿಸ್ತೀವಿ. ನೋಡಿ, ಮತ್ತೊಮ್ಮೆ ನಾನು ಹೇಳೋದಂತಾದ್ರೆ ಇವರೊಬ್ಬರು ಕಾದಂಬರಿಕಾರರು ಹೌದು, ನಾಟಕಕಾರರು ಹೌದು, ವಿಮರ್ಶಕರಾದ್ರು, ಚಿಂತಕರು. ನೋಡಿ, ವರಕವಿ ಬೇಂದ್ರೆಯವರು ಇವರನ್ನ ಯುಗದ ಕವಿ, ಜಗದ ಕವಿ ಅಂತ ಕರೆದ್ರು. ಒಬ್ಬ ಕವಿ ಇನ್ನೊಬ್ಬ ಕವಿಯನ್ನ ಹೊಗಳುವಂಥದ್ದು ನಾವು ಶತಮಾನಗಳಿಂದ ಅದನ್ನು ನೋಡ್ಕೊಂಡು ಬಂದಿದ್ದೇವೆ. ಬೇಕಾದಷ್ಟು ಜನ ಕವಿಗಳು ಬೇರೆ ಬೇರೆ ಅಂತವ್ರನ್ನ ಹೊಗಳಿದ್ರು. ಹಾಗೆ ಇಲ್ಲೂ ಕೂಡ ನೋಡ್ಬೋದು. ಈ ಒಂದು ಇವರಿಗೆ ರಾಷ್ಟ್ರಕವಿಯಿಂದ ಹಿಡಿದು ರಾಷ್ಟ್ರಕವಿ ಅನ್ನುವಂಥ ಬಿರುದಿತ್ತು, ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳನ್ನ ತಮ್ಮ ಮಡಿಲಿಗೆ ಇವರು ಹಾಕೊಂಡ್ರು ಅನ್ನುವಂಥದ್ದು. ಬಾಲ್ಯದಲ್ಲಿ ಕೊಪ್ಪ ತಾಲೂಕು ಅಂತ ನಾವೇನ್ ಹೇಳಿದ್ವಿ, ಅಲ್ಲಿ ಹುಟ್ಟುತ್ತಾರೆ. ಆಮೇಲೆ ಅವರು ಮೈಸೂರಿನಲ್ಲಿ ಶಿಕ್ಷಣವನ್ನ ಮುಂದುವರಿಸ್ತಾರೆ. ಹೀಗೆ ಅವರ ಗುರು ವೆಂಕಣ್ಣಯ್ಯನವರಿಂದ ಶಿಷ್ಯತ್ವವನ್ನು ಸ್ವೀಕಾರ ಮಾಡಿಬಿಟ್ಟು ಅಲ್ಲೇನೆ ಅವರು ಅಧ್ಯಾಪಕ ವೃತ್ತಿಯನ್ನ ಪಡ್ಕೊಳ್ತಾರೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದು. ಹೀಗೆ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಅವರು ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ, ಉಪಕುಲಪತಿಗಳಾಗಿ ಹೀಗೆ ಅನೇಕ ಒಂದು ಹುದ್ದೆಯನ್ನು ಅವರು ಅಲಂಕರಿಸ್ತಾರೆ. ಇವರು ಹೇಮಾವತಿ ಅವರನ್ನ ಮದುವೆ ಆಗ್ತಾರೆ. ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ ತಾರಿಣಿ ಅನ್ನುವಂತಹ ಮಕ್ಕಳನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಹೀಗೆ ಇವರ ಇಡೀ ಒಂದು ಕೌಟುಂಬಿಕ ವ್ಯವಸ್ಥೆಯನ್ನ ನಾವಿಲ್ಲಿ ನೋಡ್ಬೋದಾಗಿದೆ ಅನ್ನುವಂಥದ್ದು. ನೋಡಿ, ಇದು ಕುವೆಂಪುರವರ ಸಮಾಧಿ. ಅವರು 1994ರಲ್ಲಿ ಮೈಸೂರಿನಲ್ಲಿ ನಿಧನರಾದರು. ಆಮೇಲೆ ಅವರ ಪಾರ್ಥಿವ ಶರೀರವನ್ನ ಕುಪ್ಪಳ್ಳಿಯಲ್ಲಿ ತಂದು ಅವರ ಶವ ಸಂಸ್ಕಾರವನ್ನು ಮಾಡಲಾಯಿತು. ಅದರ ನೆನಪಾರ್ಥವಾಗಿ ಅಂತ್ಯ ಸಂಸ್ಕಾರವನ್ನು ಮಾಡಿದ ಮೇಲೆ ಅದರ ನೆನಪಿನಾರ್ಥವಾಗಿ ಈ ಒಂದು ಸಮಾಧಿಯನ್ನು ನಾವು ನೋಡ್ಬೋದಾಗಿದೆ. ಇವತ್ತು ಕೂಡ ಕವಿಶೈಲದಲ್ಲಿ ಅದನ್ನು ನಾವು ಕಾಣ್ಬೋದಾಗಿದೆ ಅನ್ನುವಂಥದ್ದು. ಸಾಹಿತ್ಯ ಕೃಷಿಯಲ್ಲಿ ಸಾಕಷ್ಟು ಕೃತಿಗಳನ್ನು ಬರೆದರು. ಶ್ರೀರಾಮಾಯಣ ದರ್ಶನಂ ಎನ್ನುವಂತಹ ಮಹಾಕಾವ್ಯವನ್ನ ಇವರು ಬರೆದರು. ಕಾನೂರು ಹೆಗ್ಗಡತಿ ಹಾಗೂ ಮಲೆಗಳಲ್ಲಿ ಮದುಮಗಳು ಎನ್ನುವಂತಹ ಕಾದಂಬರಿಗಳನ್ನು ಬರೆದರು ಮತ್ತು ಆತ್ಮಕಥೆ ನೆನಪಿನ ದೋಣಿ ಅನ್ನುವಂಥದ್ದನ್ನು ಬರೆದರು. ಅನೇಕ ಏನು ಸಾಹಿತ್ಯದ ಕೃಷಿಯನ್ನು ಇವರು ಮಾಡಿದ್ದಾರೆ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಮಹಾಕಾವ್ಯ, ಖಂಡಕಾವ್ಯಗಳು, ಚಿತ್ರಾಂಗದ ಅನ್ನುವಂಥ ಒಂದು ಖಂಡಕಾವ್ಯವನ್ನು ಬರೆದರು. ನಾನು ಇದರಲ್ಲಿ ಕೆಲವೊಂದನ್ನ ಮಾತ್ರ ನಾನು ಹೇಳಲಿಕ್ಕೆ ಇಲ್ಲಿ ಬಯಸ್ತೇನೆ ಅಂತ. ಕವನ ಸಂಕಲನಗಳಲ್ಲಿ ಇಷ್ಟೆಲ್ಲ ಕವನ ಸಂಕಲನಗಳನ್ನು ಅವರು ಬರೆದರು. ನೋಡಿ, ಕೊಳಲು ಅನ್ನುವಂಥದ್ದು ಒಂದು ಬಹಳ ಪ್ರಮುಖವಾದಂಥದ್ದು. ಅನೇಕ ಪಕ್ಷಿಕಾಶಿ ಅನ್ನುವಂಥದ್ದನ್ನು ಬರೆದರು. ಹಾಗೆಯೇ ಅನಿಕೇತನ ಅಂತ, ಮಂತ್ರಾಕ್ಷತೆ ಅಂತ ಬರೆದರು. ಹೀಗೆ ಅನೇಕ ಸಾಹಿತ್ಯದ ಕೃತಿಗಳು ಇವರಿಂದ ರಚನೆಯಾಗಲ್ಪಟ್ಟವು ಅಂತ ನಾವು ಹೇಳ್ಬೋದಾಗಿದೆ ಅನ್ನುವಂಥದ್ದು. ಹಾಗೇನೆ ನೋಡಿ, ಇಲ್ಲಿ ಕಥಾ ಸಂಕಲನಕ್ಕೆ ನಾವು ನೋಡೋದಾದರೆ ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು, ಕಾದಂಬರಿ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ನಾಟಕಗಳಲ್ಲಿ ಬಹಳ ಮುಖ್ಯವಾಗಿ ಜಲಗಾರ ಅನ್ನುವಂಥದ್ದು, ಆಮೇಲೆ ಸ್ಮಶಾನ ಕುರುಕ್ಷೇತ್ರ, ಶೂದ್ರ ತಪಸ್ವಿ, ರಕ್ತಾಕ್ಷಿ, ಬೆರಳಿಗೆ ಕೊರಳು, ಕಾನೀನ ಮೊದಲಾದಂತಹ ನಾಟಕಗಳನ್ನು ಬರೆದ್ರು. ಇದರಲ್ಲಿ ಶೂದ್ರ ತಪಸ್ವಿ ಇರ್ಬೋದು, ಜಲಗಾರ, ಬೆರಳಿಗೆ ಕೊರಳು, ಇವೆಲ್ಲ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಂತಹ ನಾಟಕಗಳು ಕೂಡ ಆಗಿದ್ದಾವೆ ಅನ್ನುವಂಥದ್ದು. ಹಾಗೆ ಪ್ರಬಂಧ ಮಲೆನಾಡಿನ ಚಿತ್ರಗಳು ಅಂತ. ಇನ್ನೊಂದೇನಂದ್ರು ವಿಮರ್ಶೆಯನ್ನು ಬರೆದರು. ವಿಮರ್ಶೆಯಲ್ಲಿ ನೋಡಿ ವಿಭೂತಿ ಪೂಜೆ ಅಂತ, ದ್ರೌಪದಿ ಶ್ರೀಮುಡಿ, ರಸೋವೈಸ, ಹೀಗೆ ಅನೇಕ ಆತ್ಮಕತೆ, ಅವರು ನೆನಪಿನ ದೋಣಿಯಲ್ಲಿ ಅನ್ನುವಂಥದ್ದು, ಅವರ ಮದುವೆ ಪ್ರಸಂಗವನ್ನು ಅದರಲ್ಲಿ ಬರೆದರು. ಜೀವನ ಚರಿತ್ರೆಗಳಿದ್ದಾವೆ. ಹಾಗೇನೆ ಜೀವನ ಚರಿತ್ರೆಗಳಲ್ಲಿ ನೋಡಿ ಸ್ವಾಮಿ ವಿವೇಕಾನಂದ ಮತ್ತು ರಾಮಕೃಷ್ಣ ಪರಮಹಂಸ ಅನುವಾದ ಮಾಡಿದ್ದಾರೆ. ಆಯ್ದ ಸಂಕಲನಗಳಿದ್ದಾವೆ. ಹೀಗೆ ಸಾಕಷ್ಟು ರೀತಿಯ ಸಾಹಿತ್ಯದ ಒಂದು ಸೃಷ್ಟಿಯನ್ನ ಕುವೆಂಪುರವರು ಮಾಡಿದರು ಅಂತ ಹೇಳ್ಬೋದು. ಅದೇ ರೀತಿ ಶಿಶು ಸಾಹಿತ್ಯವನ್ನು ಬರೆದರು. ಅಮಲನ ಕಥೆ ಅನ್ನುವಂಥದ್ದು ಮೊಟ್ಟ ಮೊದಲಿಗೆ ಬರೆದಂತಹ ಒಂದು ಏನು ಮಕ್ಕಳ ಸಾಹಿತ್ಯ ಮತ್ತು ಕಥೆಯೂ ಕೂಡ ಹೌದು, ಮೊದಲ ಕಥೆಯೂ ಕೂಡ. ಆಮೇಲೆ ಕಿಂದರಿ ಜೋಗಿ, ನರಿಗಳಿಗೆ ಏಕೆ ಕೋಡಿಲ್ಲ, ಈ ತರ ಮಕ್ಕಳಿಗಾಗಿಯೇ ಕೆಲವು ಸಾಹಿತ್ಯಗಳನ್ನ ರಚನೆ ಮಾಡಿದ್ರು ಅನ್ನುವಂಥದ್ದು. ಈಗ ನೋಡಿ, ಇವರ ಸ್ಮಾರಕಗಳನ್ನ ನಾವು ನೋಡೋದಾದ್ರೆ ಕುಪ್ಪಳಿಯಲ್ಲಿ ಇವತ್ತು ಕೂಡ ಮನೆ ಮತ್ತು ಅವರ ಕವಿ ಮನೆ ಅಂತ ಕರೀತಾರೆ ಮತ್ತು ವಸ್ತು ಸಂಗ್ರಹಾಲಯವನ್ನ ನೀಡಲಾಗಿದೆ. ಮತ್ತು ಕವಿಶೈಲ ಒಂದು ವಿಶಿಷ್ಟವಾದಂತಹ ಅದು ಸ್ಥಳ ಅಂತ ನಾವು ಹೇಳ್ಬೋದು, ಕವಿ ಸಮಾಧಿ ಇರುವಂತಹ ಸ್ಥಳ. ಹಾಗೆಯೇ ಶಿವಮೊಗ್ಗದಲ್ಲಿ ಒಂದು ವಿಶ್ವವಿದ್ಯಾನಿಲಯಕ್ಕೆ ಹೆಸರಿದೆ, ಅವರಿಗೆ ಕುವೆಂಪು ವಿಶ್ವವಿದ್ಯಾನಿಲಯ ಅಂತ ಹೆಸರನ್ನ ನೀಡಲಾಗಿದೆ. ಅದೇ ರೀತಿ ಕನ್ನಡ ಅಧ್ಯಯನ ಸಂಸ್ಥೆ, ಅದಕ್ಕೆ ಕುವೆಂಪು ಹೆಸರನ್ನ ಇಡಲಾಗಿದೆ. ಹಾಗೆ ಅನುವಾದ ಬೆಂಗಳೂರಿನಲ್ಲಿರುವಂತಹ ಭಾಷಾ ಭಾರತಿ ಸಂಸ್ಥೆಗೆ ಕುವೆಂಪು ಹೆಸರನ್ನು ಇಡಲಾಗಿದೆ. ಮೈಸೂರಿನ ಕುವೆಂಪು ನಗರದಲ್ಲಿ ಕೆಲವು ರಸ್ತೆಗಳಿಗೆ ಕುವೆಂಪು ಅವರ ಹೆಸರನ್ನು ಇಡಲಾಗಿದೆ. ಬೆಂಗಳೂರಿನಲ್ಲಿ ಕೆಲವು ರಸ್ತೆಗಳಿಗೆ ಕುವೆಂಪು ಅವರ ಹೆಸರನ್ನು ಇಡಲಾಗಿದೆ. ಹೀಗೆ ಸಾಕಷ್ಟು ಹೆಸರನ್ನು ಮಾಡಿದವರು ಕುವೆಂಪು ಅಂದ ಮೇಲೆ ಅವರ ಹೆಸರು ಕೂಡ ಇರಲೇಬೇಕಾದದ್ದು ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಕೊಡುಗೆ ಏನು? ಇವರು ಕುವೆಂಪು ಅವರು ಯುಗ ಪ್ರವರ್ತಕ ಕವಿ. ರಾಮಾಯಣ ದರ್ಶನವನ್ನ ಆಧುನಿಕ ಕಾಲದಲ್ಲಿ ಮಹಾಕಾವ್ಯ ರಚನೆಗೆ ಇವರು ನಾಂದಿ ಹಾಡಿದ್ರು. ಹೊಸ ಕಾಲಕ್ಕೆ ಅಗತ್ಯವೆನಿಸಿದ ದರ್ಶನವನ್ನು ಅವರು ಕಟ್ಟಿಕೊಟ್ರು. ಬಹಳ ಮುಖ್ಯವಾಗಿ ಇವರು ವಿಶ್ವಮಾನವ ಸಂದೇಶವನ್ನು ಸಾರಿದ್ರು. ಇವತ್ತು ನಾವು ಈ ವಿಶ್ವಮಾನವ ಸಂದೇಶವನ್ನ ಪ್ರತಿ ಜಾತಿ ಧರ್ಮ ಅನ್ನುವಂತಹ ಏನೇನು ನಮ್ಮ ತೊಳಲಾಟದಲ್ಲಿದ್ದೇವೆ, ಗೊಂದಲದಲ್ಲಿದ್ದೇವೆ, ಹೊಡೆದಾಟದಲ್ಲಿದ್ದೇವೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಹೀಗೆ ಪಾರಸಿ, ಬೌದ್ಧ, ಬೇರೆ ಬೇರೆ ಎಲ್ಲ ಧಾರ್ಮಿಕವಾದಂತಹ ಭಾವನೆಗಳಲ್ಲಿದ್ದೇವೆ ಇವತ್ತು. ಅದರಿಂದ ಹೊರಗೆ ಬಂದು ವಿಶ್ವಮಾನವ ಸಂದೇಶ ಅನ್ನುವಂಥದ್ದನ್ನ ಇಲ್ಲಿ ಅವರು ಹೊಸ ಒಂದು ಧಾರ್ಮಿಕವಾದಂತಹ ಒಂದು ಇದನ್ನ ಕೊಟ್ಟರು. ಅದು ವಿಶ್ವಮಾನವ ಅಂತ, ಅದೇನು ಧರ್ಮ ಅಂತಲ್ಲ, ಅದೊಂದು ವಿಶ್ವಮಾನವ, ಅದೇ ಒಂದು ಹೊಸ ಸಂದೇಶ. ಅಂದ್ರೆ ಇದರಲ್ಲಿ ಯಾವುದೇ ಜಾತಿ ಧರ್ಮಕ್ಕೆ ಕಟ್ಟು ಬೀಳದೆ, ಗಂಟು ಬೀಳದೆ, ಅದಕ್ಕೆ ಜೋತು ಬೀಳದೆ ನಮ್ಮದೇ ಆದಂತಹ ಮನುಷ್ಯತ್ವವನ್ನು ನಾವು ಕಾಪಾಡಿಕೊಳ್ಳಬೇಕು ಅನ್ನುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಅದರಲ್ಲಿ ಹೇಳ್ತಾರೆ. ಮಗು ಹುಟ್ಟುವಂತಹ ಸಂದರ್ಭದಲ್ಲಿ ಅದಕ್ಕೆ ಗೊತ್ತಿರಲ್ಲ ನಾನು ಯಾವ ಜಾತಿಯಲ್ಲಿ ಹುಟ್ಟಿದ್ದೇನೆ, ಯಾವ ಧರ್ಮದಲ್ಲಿ ಹುಟ್ಟಿದ್ದೇನೆ ಅಂತ. ಆದರೆ ಆ ಮಗುವನ್ನ ಬೆಳೆಸುತ್ತಾ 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 ಅದಕ್ಕೆ ಭಾಷೆಯ, ಧರ್ಮದ, ಮತದ ಒಂದು ಅಂಶವನ್ನ ನಾವು ಅದಕ್ಕೆ ಕೊಡ್ತಾ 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 ಅದನ್ನ ಅಲ್ಪ ಮಾನವನನ್ನಾಗಿ ಮಾಡ್ತೀವಿ ಅನ್ನುವಂಥದ್ದು ಕುವೆಂಪುರವರ ಒಂದಿದು. ಇನ್ನೊಂದು ಬಹಳ ಮುಖ್ಯವಾದದ್ದು ಮಂತ್ರ ಮಾಂಗಲ್ಯ, ಸರಳ ವಿವಾಹ ಪದ್ಧತಿಯನ್ನು ಅವರು ಜಾರಿಗೆ ತಂದ್ರು. ಅದನ್ನ ಪ್ರಾಯೋಗಿಕವಾಗಿ ಪೂರ್ಣಚಂದ್ರ ತೇಜಸ್ವಿಯವರ ಮೂಲಕವಾಗಿ ಅವರು ಸರಳ ವಿವಾಹ ಪದ್ಧತಿಯನ್ನ ಮಾಡ್ತಾ ಹೋದ್ರು ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಆಮೇಲೆ ಮಾನಸ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸಿದ್ದಾರೆ ಮೈಸೂರಲ್ಲಿ. ಹೀಗೆ ದಲಿತ ಮತ್ತು ಬಂಡಾಯ ಚಳವಳಿಗೆ ಸ್ಫೂರ್ತಿಯಾಗಿದ್ದಾರೆ.
ಹೀಗೆ ವಿಶ್ವ ಕನ್ನಡ ಸಮ್ಮೇಳನ ನಡೆಯಿತು 1985ರಲ್ಲಿ. ಅದರಲ್ಲಿ ಇವರು ಉದ್ಘಾಟಕರಾಗಿ ಇದ್ರು ಅನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಜ್ಞಾನಪೀಠ ಪ್ರಶಸ್ತಿ, ರಾಷ್ಟ್ರಕವಿ ಪುರಸ್ಕಾರ, ಪಂಪ ಪ್ರಶಸ್ತಿ, ಪದ್ಮವಿಭೂಷಣ, ಕರ್ನಾಟಕ ರತ್ನ, ನಾಡೋಜ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳನ್ನು ತಮ್ಮ ಮಡಿಲಿಗೆ ಹಾಕಿಕೊಂಡ್ರು ಕುವೆಂಪುರವರು. ಅವರಿಗೆ ಅರಸಿ ಬಂದವು ಈ ಎಲ್ಲ ಪ್ರಶಸ್ತಿಗಳು ಅವರಿಗೆ ಅರಸಿ ಬಂದವು. ಹಾಗೆಯೇ ಅನೇಕ ರೀತಿಯ ಅಂದರೆ ಸಾಹಿತ್ಯದ ರಚನೆಯಲ್ಲಿ ತೊಡಗಿಸಿಕೊಂಡಿದ್ದಷ್ಟೇ ಅಲ್ಲ, ಕವಿಗೋಷ್ಠಿಗಳಲ್ಲಿ ಮತ್ತು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇವರು ಕಾರ್ಯವನ್ನು ಕೂಡ ನಿರ್ವಹಿಸಿದ್ದಾರೆ ಅಂತ. ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಗಮನಿಸಲೇಬೇಕಾದದ್ದು ಅಂದ್ರೆ ವಿಶ್ವ ಮಾನವ ದಿನ. ನೋಡಿ, ವಿಶ್ವ ಮಾನವ ದಿನ ಅದು ಡಿಸೆಂಬರ್ 29ನ್ನ ವಿಶ್ವ ಮಾನವ ದಿನ ಅಂತ ಕರೀತಾರೆ. ಅದು ಯಾಕೆ? ಕುವೆಂಪುರವರು ಹುಟ್ಟಿದ ಜನ್ಮ ದಿನವನ್ನ ವಿಶ್ವ ಮಾನವ ದಿನವನ್ನಾಗಿ ಸರ್ಕಾರ ಇದನ್ನ 2015ರಿಂದ ನಡೆಸಿಕೊಂಡು ಬಂದಿದೆ. ಹಾಗಾಗಿ ನಾವು ವಿಶ್ವ ಮಾನವ ದಿನ ಅಂತ ಹೇಳಿ ನಾವು ಆ ಒಂದು ಹೆಸರಿನಲ್ಲಿ ಡಿಸೆಂಬರ್ 29ರಂದು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಇದು ಕುವೆಂಪುರವರಿಗೆ ಸಲ್ಲಿಸುವಂತಹ ಗೌರವವೂ ಕೂಡ ಆಗಿರ್ತದೆ ಅನ್ನುವಂಥದ್ದನ್ನ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ, ಧನ್ಯವಾದ, ಧನ್ಯವಾದ.